ಏನು ಇದೆಯ ಏನೂ ಮಾಡಿಲ್ಲ ಏನು ಮಾಡಿದ್ದಾರೆ ಸುಮ್ಮನೆ ಬೂಟಾಟಿಕೆಗೆ ನಾಲ್ಕು ಫ್ಲೈಟ್ ಮೇಲೆ ಕಳಿಸ್ಬಿಟ್ಟು ಬಂದ್ಬಿಟ್ಟು ಇದು ಮಾಡೋದಾ ಇದಕ್ಕೆ ಪರಿಹಾರನೇ ಇದು ಇಪ್ಪತ್ತೆಂಟು ಜನ ಇಪ್ಪತ್ತಾರ ಇಪ್ಪತ್ತೆಂಟು ಜನ ನಮ್ಮ ಭಾರತೀಯರಿಗೆ ಗಂಡಸರು ಸತ್ತದಲ್ಲ ಆ ಹೆಣ್ಮಕ್ಳಿಗೆ ಇದೇನಪ್ಪ ಪರಿಹಾರ ಕೊಡೋದು ಆ ಹೆಣ್ಮಕ್ಳಿಗೆ ಇದೇನೆ ಸಮಾಧಾನ ಮಾಡೋದು ಆ ಹೆಣ್ಮಕ್ಳಿಗೆ ಇದೆಯಾ ನೀವು ಗೌರವ ಕೊಡೋದು ಏನು ಮಾಡ್ಬಿಟ್ಟಿದ್ದೀವಿ ಅಲ್ಲಿ ಬಿಟ್ವಿ ಇಲ್ಲಿ ಬಿಟ್ವಿ ಇಲ್ಲಿ ಇಲ್ಲೊಡೆದು ಬಿಟ್ವಿ ಇನ್ನೊಂದು ನಿಮ್ಮ ಟಿ ವಿಗಳಲ್ಲಿ ಏನು ತೋರಿಸ್ತಾರೆ ಅಂದರೆ ಎಲ್ಲ ನೀವು ತೋರಿಸೋದಂತಾದರೆ ಅವ್ರು ತೋರಿಸೋದಂತೂ ಅವ್ರು ತೋರಿಸೋದಂದ್ರೆ ಇವರೊಂದು ಇವ್ರು ಹಿಂಗೆ ಹೊಡೆದಿದ್ದಾರೆ ಅಂತ ಹೇಳ್ತಾರೆ ಇವ್ರು ಹಿಂಗೆ ಹೊಡೆದಿದ್ದಾರೆ ಅಂತ ಹೇಳ್ತಾರೆ ಇನ್ನೊಬ್ರು ಹಿಂಗೆ ಹೊಡ್ದೋದವ್ರ ಅಂತ ಹೇಳ್ತಾರೆ ಯಾವ್ದು ನಂಬೋದು ಯಾವ್ದು ಬಿಡೋದು ಯಾರು ಹೊಡೆದಿದ್ದಾರೆ ಅಂತ ಏನು ಡಿಕ್ಲರೇಷನ್ ಯಾರು ಸತ್ತಿದ್ದಾರೆ ಏನಾಗಿದೆ ಏನು ನಾವು ಸಾಮಾನ್ಯ ಪ್ರಜೆಗಳ ಮೇಲೆ ಎಲ್ಲೇ ಆಗಲಿ ವಾರ ಮಾಡುವಂಥದ್ದನ್ನು ನಾವು ವಿರೋಧ ಮಾಡ್ತೇವೆ ಸಾಮಾನ್ಯ ಪಾಕಿಸ್ತಾನ ಪ್ರಜೆಗಳಾಗ್ಬೋದು ಕರ್ನಾಟಕ ಪ್ರಜೆಗಳಾಗ್ಬೋದು ಭಾರತ ದೇಶ ಪ್ರಜೆಗಳಾಗ್ಬೋದು ಬಾಂಗ್ಲಾದೇಶ ಆಗ್ಬೋದು ಚೈನಾ ಆಗ್ಬೋದು ಅಫ್ಘಾನಿಸ್ತಾನ ಆಗ್ಬೋದು ಯಾವುದೇ ದೇಶದ ಸಾಮಾನ್ಯ ಪ್ರಜೆಗಳ ಮೇಲೆ ವಿರೋಧ ಏನಾದರೂ ವಾರ್ ಮಾಡೋದು ಇಂಥದ್ದು ಮಾಡಿದ್ರೆ ನಾವು ವಿರೋಧನೇ ಅದಕ್ಕೆ ಆದರೆ ಅಷ್ಟು ಈಸಿಯಾಗಿ ನಮ್ಮ ಬಾರ್ಡ್ರ್ ಒಳಗಡೆ ಬಂದು ಮೂರು ದಿವಸದಿಂದ ಅಲ್ಲೇ ಓಡಾಡ್ಕೊಂಡಿದ್ದು ಇದು ಮಾಡಿದ್ದಾರೆ ಅಂತಂದ್ರೆ ಫೈರ್ ಮಾಡಿ ಗಂಡಂದ್ರೆ ಎಂಟೀರ್ ಎಂಟೀರ್ ಮುಂದೆ ಗಂಡಂದ್ರನ್ನ ಒಡೆದು ಆ ಮಕ್ಕಳ ಮುಂದೆ ಒಡೆದು ಸಾಯಿಸಿ ಅವ್ರು ಹೋದರೆ ಯಾರಾದರೂ ತಟ್ಕೊಳ್ಳೋಕ್ಕಾಗುತ್ತಾ ಯಾರಾದರೂ ಅವರೇನೋ ಹೆಣ್ಮಕ್ಳು ಗಟ್ಟಿಯಾಗಿರೋದ್ರಿಂದ ಅವರು ಬಂದ್ರ ಇಲ್ಲಾಂದ್ರೆ ಅವರು ಅವ್ರ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಗ್ಬಿಡ್ಬೇಕಾಗಿತ್ತು ಆ ಕಣ್ಮುಂದೆ ಆ ಘಟನೆ ನೋಡಿದಾಗ ಅಂಥದಕ್ಕೆ ಪರಿಹಾರ ಇದಲ್ಲ ಆ ಟೆರರಿಶ್ಟ್ರು ಯಾರು ಬೇರೆ ಯಾವುದು ಬುಡ ಯಾವುದು ಕೊಂಬೆ ಯಾವುದು ರೆಂಬೆ ಯಾವುದು ಎಲ್ಲವನ್ನು ಹಿಡಿದು ಎಲ್ಲವನ್ನು ಹೊಡಿಬೇಕಾಗಿತ್ತು ಏನೋ ನಾಲ್ಕು ಬಾಳು ಹೊಡೆದಿದ್ದೀವಿ ಅಂತ ಹೇಳ್ತಾ ಇದ್ದಾರೆ ಅಷ್ಟೇ ನನಗೂ ನೋಡಿದ್ದೆ ಟಿವಿನಲ್ಲಿ ನೀವು ಹೇಳಿದ್ದೆ ನಾನು ನೋಡಿದ್ದೆ ನನಗೇನು ಬೇರೆಯವ್ರು ಹೇಳಿದ್ದೆಲ್ಲ ನೀವು ಹೇಳ್ತಾ ಇದ್ದಿದ್ದೆ ನಿಮ್ಮ ಟಿವಿಗಳಲ್ಲಿ ಎಲ್ಲ ಬಂದಿದ್ದು ಹೊಡೆದಿದ್ದಾರಂತೆ ಅಲ್ಲಿ ಇಷ್ಟು ಜನ ಹೋಗಿದ್ದಾರಂತೆ ಕನ್ಫರ್ಮ್ ಆಗಿ ನೂರು ಜನನ ಹೊಡೆದಿದ್ದಾರೆ ಅಂತ ನೀವು ಯಾರಾದರೂ ಟಿವಿಯವ್ರು ಹೇಳಿದ್ರ ಅದು ಯಾವ ಇವತ್ತದೆ ದಫನ್ ಮಾಡಿದ್ದ ಯಾವಾಗ ದಫನ್ ಮಾಡಿದ್ದಾರೆ ಅದು ನಮಗೆ ಗೊತ್ತಿಲ್ಲಪ್ಪ ನಮಗೆ ಗೊತ್ತಿಲ್ಲ ನಾವು ನೋಡಿ ಯಾರಿಗೆ ಅವ್ರ ಫ್ಯಾಮಿಲಿಗೆ ಪರಿಹಾರ ಕೊಟ್ಟಿಲ್ಲ ಸೋಷಿಯಲ್ ಮೀಡಿಯಾದ ಸೋಷಿಯಲ್ ಮೀಡ್ಯಾದಲ್ಲಿ ಆಗ್ತಾರೆ ಸರ್ ಅದೇನೋ ಅದು ನಮಗೆಲ್ಲ ನೋಡಿ ಸರ್ ಅವ್ರು ಎಷ್ಟನ್ನ ಕಾಸು ಕೊಟ್ಕೊಡ್ಲಿ ಏನನ್ನ ಮಾಡ್ಕೊಳ್ಳಿ ಅದು ನಮಗೆ ಸಮಸ್ಯೆ ಅಲ್ಲ ಪಾಕಿಸ್ತಾನವ್ರು ಏನೋ ಕೊಟ್ಕೊಳ್ಳಿ ಏನಾರ ಮಾಡ್ಕೊಳ್ಳಿ ಪರಿಹಾರ ಕೊಟ್ಕೊಳ್ಳಿ ಏನನ್ನ ಕೊಟ್ಕೊಳ್ಳಿ ನಮಗೆ ಬೇಕಾಗಿಲ್ಲ ನಮಗಿಲ್ಲಿ ಸುಟ್ಟಿರುವಂಥ ಉಗ್ರರು ಯಾರು ಅವ್ರು ನಾಲ್ಕು ಜನ ಐದು ಜನ ಬಂದವರು ಎಲ್ಲೋದ್ರು ನಮ್ಮ ಊರಲ್ಲಿ ಬಂದು ನಮಗೆ ಬಿಟ್ಟು ಅವರು ಎಲ್ಲಿಗೆ ತಪ್ಪಿಸ್ಕೊಂಡು ಹೋಗೋಕ್ಕೆ ಅವಕಾಶ ಎಲ್ಲಿದೆ ಯಾಕೆ ಬೌಂಡ್ರಿನಲ್ಲಿ ನಮ್ಮವ್ರು ಯಾರು ಇಲ್ವಾ ನಮ್ಮದು ಸೆಕ್ಯೂರಿಟಿ ಇಲ್ವಾ ಹಾಗಾದ್ರೆ ಸೆಕ್ಯೂರಿಟಿ ವೈಫಲ್ಯವಾಗಿದೆಯಾ ಇಂಟೆಲಿಜೆನ್ಸ್ ವೈಫಲ್ಯವಾಗಿದೆಯಾ ನಮ್ಮೂರಲ್ಲಿ ಬಂದು ಹೊಡೆದ್ಬಿಟ್ಟು ಕೋಲಾರಲ್ಲಿ ಬಂದು ಹೊಡೆದ್ಬಿಟ್ಟು ಹೋಗಬೇಕಂದ್ರೆ ಕೋಲಾರ ದಾಟ್ಕೊಂಡು ಹೋಗ್ಬೇಕು ಹೋಗಬೇಕು ಕೋಲಾರ ಟೌನಲ್ಲಿ ಬಂದು ಹೊಡೆದುಬಿಟ್ಟು ಅಂದರೆ ಕೋಲಾರ ದಾಟ್ಕೊಂಡು ಹೋಗ್ಬೇಕು ಹೋಗಬೇಕು ಈ ಕಡೆ ನಮ್ಮ ಬಂಗಾರಪೇಟೆ ಸರ್ಕಲ್ ದಾಟಬೇಕು ಈ ಕಡೆ ಬಂದರೆ ಟಮಕ ಸರ್ಕಲ್ ದಾಟಬೇಕು ಆ ಕಡೆ ಹೋದರೆ ಜಿಲ್ಲಾ ಪಂಚಾಯಿತಿ ಆಫೀಸ್ ದಾಟಬೇಕು ಆ ಕಡೆ ಹೋದರೆ ಎ ಪಿ ಎಮ್ ಸಿ ಮಾರ್ಕೆಟ್ ದಾಟಬೇಕು ಹಿಂಗೆ ವೇಮಗಲ್ ರೋಡಲ್ಲಿ ಹೋದರೆ ನಮ್ಮ ಚಿಕ್ಕಬಳ್ಳಾಪುರ ರೋಡಲ್ಲಿ ರೈಲ್ವೆ ಗೇಟ್ ದಾಟ್ಕೊಂಡೇ ಹೋಗಬೇಕು ಕರೆಕ್ಟಾ ಇವರೆಲ್ಲ ಏನು ಮಾಡ್ತಾಯಿದ್ರು ಅಷ್ಟೊತ್ತಿರ್ಗು ಬಾರ್ಡ್ರ್ ಬೇರೆ ಅದು ಬಾರ್ಡರು ಎಲ್ಲಿ ಓದ್ತಾ ಇದ್ದಾರೆ ನಮ್ಮ ಮಿಲಿಟ್ರಿ ಏನು ಮಾಡ್ತಾಯಿದ್ರು ಇವರೇ ಏನಾದರೂ ಪ್ಲಾನ್ ಮಾಡಿ ಒಳಗಡೆ ಕರೆಸಿದ್ರ ಏನಕ್ಕೆ ಹಿಂಗಾಯ್ತಿದ್ದು ಅನ್ನೋ ಚರ್ಚೆ ಆಗಬೇಕಲ್ಲ ಯಾವ್ದು ನಿಜ ಯಾವ್ದು ಸುಳ್ಳು ಅಂತ ಗೊತ್ತಾಗ ಇವಾಗ ನಮ್ಗೆ ಯಾವುದೂ ಗೊತ್ತಿಲ್ಲ ಅವರೇ ಬಂದ್ರ ಇವರೇ ಕರೆಸಿದ್ರ ಯಾರು ಬಂದ್ರೂ ನಮಗೆ ಗೊತ್ತಿಲ್ಲ ಸತ್ಯದ ಸತ್ಯವಾದಂತಹ ಅಂಶಗಳು ಯಾವುದೂ ಗೊತ್ತಿಲ್ಲ ನಮಗೆ ಇದು ಚಾನ್ಸ್